ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಯಾವ ಯಾವ ದೇಶದವರು ಎಂತೆಂತಹ ಯುದ್ಧಗಳಲ್ಲಿ ಪ್ರಖ್ಯಾತರು ಎಂಬುದನ್ನು, ಯುದ್ಧವೀರರ ಲಕ್ಷಣಗಳನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 101ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು, ತಾತ, ಯುದ್ಧವೀರರು ಎಂತಹ ಸ್ವಭಾವವುಳ್ಳವರಾಗಿರಬೇಕು, ಅವರ ರೂಪವು, ಶಸ್ತ್ರಗಳು, ಸನ್ನಾಹಗಳು ಹೇಗಿರಬೇಕು, ಅವರು ಹೇಗೆ ಆಯುಧಗಳನ್ನು ಹಿಡಿಯಬೇಕು, ಇದನ್ನೆಲ್ಲ ನನಗೆ ತಿಳಿಸಬೇಕು ಎಂದು ಯುಧಿಷ್ಠಿರನು ಕೇಳಲು ಭೀಷ್ಮನು ಹೇಳುತ್ತಾನೆ, ಕುಮಾರ, ದೇಶಾಚಾರ ಕುಲಾಚಾರಗಳಿಗೆ ತಕ್ಕಂತೆ ಯೋಧರಿಗೆ ಬೇರೆ ಬೇರೆ ಶಸ್ತ್ರಗಳು, ವಾಹನಗಳು ವಿಧಿಸಲ್ಪಟ್ಟಿರುವವು. ಲೋಕದಲ್ಲಿ ದೇಶಾಚಾರ ಕುಲಾಚಾರಗಳನ್ನು ಅನುಸರಿಸಿಯೇ ಮನುಷ್ಯರು ಎಲ್ಲ ಕೆಲಸಗಳನ್ನು ನಡೆಸುವವರಲ್ಲವೇ? ಗಾಂಧಾರ, ಸಿಂಧು, ಸೌವೀರ ದೇಶದವರು ತಮ್ಮ ಉಗುರುಗಳಿಂದಲೂ ತಾಸವೆಂಬ ಆಯುಧಗಳಿಂದಲೂ ನಿರ್ಭಯವಾಗಿ ಪರಾಕ್ರಮದಿಂದ ಯುದ್ಧ ಮಾಡುವರು. ಉಶೀನರ ದೇಶದವರು ಬಲಶಾಲಿಗಳಾಗಿ ಎಲ್ಲ ಆಯುಧಗಳಲ್ಲಿಯೂ ಸಮರ್ಥರಾಗಿರುವರು. ಪೂರ್ವ ದಿಕ್ಕಿನವರು ಕಪಟ ಯುದ್ಧದಲ್ಲಿಯೂ ಗಜ ಯುದ್ಧದಲ್ಲಿಯೂ ಸಮರ್ಥರು. ಯವನರು, ಕಾಂಭೋಜರು, ಮಧುರೆಯ ಸುತ್ತಮುತ್ತಿನ ಪ್ರಜೆಗಳು ಅಶ್ವಯುದ್ಧದಲ್ಲಿ ಪ್ರಖ್ಯಾತಿಯನ್ನು ಹೊಂದಿರುವರು. ದಕ್ಷಿಣ ದೇಶದಲ್ಲಿ ಇರುವವರು ಮಹಾಬಲಶಾಲಿಗಳಾಗಿ ಶಕ್ತಿಯಾಯುಧಗಳನ್ನು, ಕೇಟಕಗಳನ್ನು ಹಿಡಿದು ಯುದ್ಧ ಮಾಡುತ್ತಾ ಧೈರ್ಯ ಶೌರ್ಯಗಳಲ್ಲಿ ಲೋಕಪ್ರಖ್ಯಾತರಾಗಿರುವರು. ಅವಂತಿ ದೇಶದವರು ಮಹಾಶೂರರು. ಮಾಳವ ದೇಶಸ್ಥರು ರಥ, ಗಜ, ತುರಗ, ಪದಾತಿಗಳೆಂಬ ನಾಲ್ಕು ಬಗೆಯ ಸೇನಾ ಯುದ್ಧದಲ್ಲಿಯೂ ಶೂರರೆನಿಸಿರುವರು. ಇವರಲ್ಲಿ ಒಬ್ಬನೇ 1000 ಮಂದಿಯನ್ನು ಎದುರಿಸಲು ಶಕ್ತನಾಗಿರುವನು. ದೇಶಗಳ ವಿಚಾರಗಳನ್ನು ತಿಳಿಸಿದನಷ್ಟೇ, ಇನ್ನು ಶೂರರ ಲಕ್ಷಣಗಳನ್ನು ತಿಳಿಸುವೆನು ಕೇಳು. ಸಿಂಹ ಶಾರ್ದೂಲಗಳಂತೆ ಕಂಠಧ್ವನಿಯು, ಧೀರ ದೃಷ್ಟಿಯು, ನಡೆಯು ಉಳ್ಳವರು ಶೂರರು. ಅಂತಹವರು ಶತ್ರುಗಳನ್ನು ಜಯಿಸುವುದಕ್ಕೆ ಶಕ್ತರೆನಿಸುವರು. ಪಾರಿವಾಳದ ಮತ್ತು ಸರ್ಪದ ಕಣ್ಣಿನಂತೆ ಕಣ್ಣುಗಳು, ಎತ್ತು ಮತ್ತು ಹುಲಿ ಇವುಗಳಂತೆ ಗತಿಯು ಉಳ್ಳವರು ಶೂರರೆನಿಸುವರು. ಇಂತಹವರು ಶತ್ರುಗಳನ್ನು ಜಯಿಸಬಲ್ಲರು. ಗಾಂಭೀರ್ಯವು ಕ್ರೋಧವೂ ಉಳ್ಳವರಾಗಿ ಗೆಜ್ಜೆಯಂತೆಯೂ ಮೇಘದಂತೆಯೂ ಕಂಠಸ್ವರವು, ಕ್ರೂರ ದೃಷ್ಟಿಯು, ಇಂಪಾದ ಸ್ವರವೂ ಉಳ್ಳವರು ಶೂರರೇ. ತುದಿಯಲ್ಲಿ ಬಾಗಿದ ಮೂಗು, ನಾಲಿಗೆಯುಳ್ಳವರು, ದೂರಕ್ಕೆ ನಡೆಯಬಲ್ಲವರು, ದೂರದಿಂದ ಬಾಣಪ್ರಯೋಗ ಮಾಡತಕ್ಕವರು, ಯುದ್ಧ ಸಮರ್ಥರೆನಿಸುವರು. ಬೆಕ್ಕಿನಂತೆ ಮೈಯನ್ನು ಉಡುಗಿಸುವುದು, ನೆಟ್ಟ ದೃಷ್ಟಿ, ಮೃದುವಾದ ಕೂದಲು, ಮೃದುವಾದ ಚರ್ಮ, ಕಾರ್ಯದಲ್ಲಿ ಚಟುವಟಿಕೆ, ನಡೆಯಲ್ಲಿ ವೇಗ, ಆತುರ ಸ್ವಭಾವ, ಈ ಲಕ್ಷಣಗಳುಳ್ಳವರನ್ನು ಎದುರಿಸುವುದು ಕಷ್ಟವು.
ಕುದುರೆಯಂತೆ ಧ್ವನಿಯು, ಉಡುವಿನಂತೆ ಕಿರುಗಣ್ಣುಗಳು, ಹೊಂಬಣ್ಣದ ಮೈಯು, ಮೃದು ಸ್ವಭಾವವು ಬುದ್ಧಿಯೂ ಉಳ್ಳವರು ಯುದ್ಧದಲ್ಲಿ ಜಯವನ್ನು ಹೊಂದುವರು. ದೃಢವಾದ ಮತ್ತು ಅಂದವಾದ ಮೈಕಟ್ಟು, ಅಗಲವಾದ ಎದೆ, ಶತ್ರುಗಳ ವಾದ್ಯಧ್ವನಿಯು ಕಿವಿಗೆ ಬಿದ್ದೊಡನೆ ರೇಗುವುದು, ಕಲಹಗಳಲ್ಲಿ ಉತ್ಸಾಹ, ಗಂಭೀರವಾದ ನೋಟ, ತಿಂಗಳ ನೇತ್ರ, ಉಬ್ಬಿದ ಕಣ್ಣು, ಮುಖದಲ್ಲಿ ಹುಬ್ಬುಗಂಟು, ಮುಂಗುಸಿಯಂತೆ ನೋಟ, ಇಂತಹ ಲಕ್ಷಣಗಳುಳ್ಳವರು ಪರಾಕ್ರಮಿಗಳಾಗುವರಲ್ಲದೆ ಯುದ್ಧದಲ್ಲಿ ದೇಹತ್ಯಾಗಕ್ಕೂ ಹಿಂತೆಗೆಯುವುದಿಲ್ಲ. ವಕ್ರ ದೃಷ್ಟಿ, ಉಬ್ಬಿದ ಹಣೆ, ಮಾಂಸವಿಲ್ಲದ ದವಡೆ, ಕುರುಚಾದ ತೋಳು, ಬೆರಳು ಮತ್ತು ತೊಡೆಗಳು, ನರಗಳೆದ್ದ ಮತ್ತು ಕೃಶವಾದ ಮೈ, ಈ ಲಕ್ಷಣಗಳುಳ್ಳವರು ಯುದ್ಧ ಕಾಲದಲ್ಲಿ ನಿರ್ಭಯವಾಗಿ ವೇಗದಿಂದ ಮುಂದೆ ನುಗ್ಗುವರು. ಇಂತಹವರು ಕೊಬ್ಬಿದ ಆನೆಗಳಂತೆ ಶತ್ರುಗಳಿಗೆ ಎದುರಿಸಲು ಅಸಾಧ್ಯರು. ಕವಲೊಡೆದ ಕೆಂಬಣ್ಣದ ಕೂದಲು, ಉಬ್ಬಿದ ಪಕ್ಕೆಗಳು, ಉಬ್ಬಿದ ದವಡೆ, ಎತ್ತರವಾದ ಹಣೆ, ಉದ್ದವಾದ ತೋಳು, ಉಬ್ಬಿದ ಕೊರಳು, ವಿಶಾಲವಾಗಿ ದಪ್ಪನಾದ ಮೀನಖಂಡಗಳು, ಭಯಂಕರಾಕೃತಿ, ಸುಗ್ರೀವವೆಂಬ ಶ್ರೀಕೃಷ್ಣನ ಕುದುರೆಯಂತೆಯೂ ಗರುಡ ಪಕ್ಷಿಯಂತೆಯೂ ಅಂತರಿಕ್ಷದಲ್ಲಿ ಮೇಲಕ್ಕೆ ಚಿಮ್ಮುವ ಶಕ್ತಿ, ದುಂಡಾದ ತೆರೆ, ಅಗಲವಾದ ಹಣೆ, ಬೆಕ್ಕಿನಂತೆ ಮುಖ, ಉಗ್ರ ಸ್ವರ, ಕೋಪ ಸ್ವಭಾವ ಇವುಗಳುಳ್ಳವರು ಯುದ್ಧದಲ್ಲಿ ಕೋಪಾವೇಶದಿಂದ ಆರ್ಭಟಿಸುತ್ತಾ ಮುಂದುವರಿಯುವರು. ಧರ್ಮವನ್ನು ಲಕ್ಷಿಸದೆ ಗರ್ವಿಷ್ಠರಾಗಿ ಭಯಂಕರಾಕೃತಿಯುಳ್ಳವರು ಯುದ್ಧ ಕಾಲದಲ್ಲಿ ನಿರ್ಭಯರಾಗಿ ದೇಹತ್ಯಾಗವನ್ನು ಮಾಡಲು ಮುಂದಾಗುವರು. ರಣರಂಗದಲ್ಲಿ ಮುಂದಿಟ್ಟ ಕಾಲನ್ನು ಹಿಂತೆಗೆಯದೆ ಶತ್ರು ನಿಗ್ರಹದಲ್ಲಿಯೇ ಕಣ್ಣುಳ್ಳವರನ್ನು ಯಾವಾಗಲೂ ಸೈನ್ಯದ ಮುಂಭಾಗದಲ್ಲಿ ಇರಿಸಬೇಕು. ಧರ್ಮವನ್ನು ತಿಳಿಯದೆ ನಡತೆಯಲ್ಲಿ ವಿಪರೀತವಾಗಿ ತೋರತಕ್ಕ ಇಂತಹವರು ಮೃದು ಮಧುರ ವಾಕ್ಯವೇ ಪರಾಜಯ ಲಕ್ಷಣವೆಂದೆಣಿಸುವರು. ಅಂತಹವರು ತಾವು ಪೆಟ್ಟು ತಿಂದು ಶತ್ರುಗಳನ್ನು ಹೊಡೆಯುವರು. ಇಂತಹವರನ್ನು ನಯದಿಂದ ನಡೆಸದಿದ್ದರೆ ತಮ್ಮ ರಾಜನಲ್ಲಿಯೂ ಕೆಲವು ಸಂದರ್ಭಗಳಲ್ಲಿ ಕೋಪಕ್ಕೆ ಈಡಾಗುವುದುಂಟು ಎಂದನು. ಇದು 101ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.